ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟೆ ತೊಗರಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 12 ಏಪ್ರಿಲ್ 2024ನ ತೊಗರಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 11,000, ಹೆಚ್ಚಿನ ಬೆಲೆ 12,211, ಮಧ್ಯಸ್ಥ ಬೆಲೆ 11,511. ಗದಗ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 5,577. ಚಿಂಚೋಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 11,600, ಹೆಚ್ಚಿನ ಬೆಲೆ 11,800, ಮಧ್ಯಸ್ಥ ಬೆಲೆ 11,700. ಬಳ್ಳಾರಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 7,999, ಹೆಚ್ಚಿನ ಬೆಲೆ 10,409, ಮಧ್ಯಸ್ಥ ಬೆಲೆ 9,645. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 11,500, ಹೆಚ್ಚಿನ ಬೆಲೆ 11,760, ಮಧ್ಯಸ್ಥ ಬೆಲೆ 11,600. ಬಾಗಲಕೋಟೆ ಮಾರ್ಕೆಟಲ್ಲಿ ಕಡಿಮೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 4,600 ರೂಪಾಯಿ ರೇಟ್ ಎಂಬುದು ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ಬೆಲೆ ಹೋಗಿದೆ. ಇನ್ನು ಬೀದರ್ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 10,005 ರೂಪಾಯಿ, ಹೆಚ್ಚಿನ ಬೆಲೆ 12,311, ಇನ್ನು ಮಧ್ಯಸ್ಥ ಬೆಲೆ 11,509. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ 9,899, ಹೆಚ್ಚಿನ ಬೆಲೆ 12,011, ಮಧ್ಯಸ್ಥ ಬೆಲೆ 11,621. ಬಿಳಿ ತೊಗರಿ ಕಡಿಮೆ ಬೆಲೆ 10,289 ಮತ್ತು ಇದು ಕಡಿಮೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 10,289 ರೂಪಾಯಿ ರೇಟ್ ಎಂಬುದು ಹೋಗಿದೆ. ರಾಯಚೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 6,869, ಹೆಚ್ಚಿನ ಬೆಲೆ 11,979, ಮಧ್ಯಸ್ಥ ಬೆಲೆ 9,455. ಇನ್ನು ಬಿಳಿ ತೊಗರಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 10,569 ರೂಪಾಯಿ. ಲಿಂಗಸೂಗೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 10,500, ಹೆಚ್ಚಿನ ಬೆಲೆ 10,200, ಮಧ್ಯಸ್ಥ ಬೆಲೆ 10,800 ರೂಪಾಯಿ. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 2,290, ಹೆಚ್ಚಿನ ಬೆಲೆ 6,690, ಮಧ್ಯಸ್ಥ ಬೆಲೆ 5,481. ವಿಜಯಪುರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 10,900, ಹೆಚ್ಚಿನ ಬೆಲೆ 11,400, 11,150 ರೂಪಾಯಿ.
ಅಂತಿಮವಾಗಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆಗಳನ್ನು ಗಮನಿಸಿದರೆ, ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಬಂದು ಬೀದರ್ ಮಾರ್ಕೆಟಲ್ಲಿ 12,311 ರೂಪಾಯಿ ಮತ್ತು ಕಲಬುರಗಿ ಮಾರ್ಕೆಟಲ್ಲಿ 12,211 ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಅದೇ ವಿಧವಾಗಿ ಇಲ್ಲಿ ನಾವು ನೋಡಿದರೆ 12,011 ಯಾದಗಿರಿ ಮಾರ್ಕೆಟಲ್ಲಿ ಮತ್ತು 12,200 ಲಿಂಗಸೂಗೂರು ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟ್ ಎಂಬುದು ಹೋಗಿದೆ. ಇಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ತೊಗರಿ ಬೆಲೆಗಳು ದಿನಾಂಕ 12 ಏಪ್ರಿಲ್ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಅದೇ ವಿಧವಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.